Wrong information ಬಂದಿದೆ.
ಗ್ರೀನ್ ಟೀ ಅಂತ
ಇಲ್ಲ ಇಲ್ಲ, she cooks she cooks and ಅವ್ರಿಗೆ ಅವ್ರು ತಿನ್ನಲ್ಲ, ತುಂಬ ಕಮ್ಮಿ ತಿನ್ನೋದು. ಬಟ್ ಅವ್ರಿಗೆ ಎಲ್ಲರಿಗೂ ಅಡುಗೆ ಮಾಡಿ ಬಡಿಸೋದಕ್ಕೆ ಸಖತ್ ಇಷ್ಟ ಅವ್ರಿಗೆ. ಆ್ಯಂಡ್ ಹೊಸ ಹೊಸದೇನೋ ಕಲ್ತ್ಕೊಂಡು ಮಾಡ್ತಿರ್ತಾರೆ, ಟ್ರೈ ಎಕ್ಸ್ಪೆರಿಮೆಂಟ್ಗಳು ನಡೀತಾನೆ ಇರುತ್ತೆ. But generally at least she is good. ಅದು ಅದ್ರ ಬಗ್ಗೆ ಏನು ಸೆಕೆಂಡ್ ಡೌಟ್ಸ್ ಇಲ್ಲ ನನಗಂತೂ. ನಾನು ನೋಡಿದಾಗಂತೂ ಶೀಸ್ ಆಲ್ವೇಸ್, ನಾನು ನಾನು ಯಾವಾಗ ಕೇಳಿದ್ರು ಎಲ್ಲಿ ಫೋನ್ ಮಾಡಿದೆ ಎಲ್ಲಿದ್ದೀನಿ ಅಂತ ಕಿಚನ್ ಇದ್ದೀನಿ ಅಂತ ಹೇಳ್ತಿರ್ತಾರೆ. ನೈಂಟಿ ಪರ್ಸೆಂಟ್ ನಾನು ಫೋನ್ ಮಾಡಿದ್ರೆ ಕಿಚನಲ್ಲೇ ಇರ್ತಾರೆ. So she even she loves cooking.
ಬನ್ನಿ ಬನ್ನಿ ಬನ್ನಿ.
ಸೋನಲ್, ಮದುವೆ ಬಗ್ಗೆ ಅಂದ್ರೆ ಹೆಣ್ಮಕ್ಳಿಗೆ ಯೂಶುವಲ್ ಆಗಿ ಒಂದು ಆಸೆ ಇರುತ್ತೆ, ಇದೇ ತರ ಆಗ್ಬೇಕು ಅಂತೆಲ್ಲ. ಸೊ ನಿಮ್ಗೆ ಆ ಥರ ಇತ್ತ? ಅದ್ರ ಬಗ್ಗೆ ಡಿಸ್ಕಸ್ ಆಗಿ ಅದೇ ತರ ಪ್ಲಾನ್ ಆಗಿದೆಯಾ ಮದುವೆ?
ಆ್ಯಕ್ಚುಲಿ ಇಬ್ಬರು ಒಟ್ಟಿಗೆ ಕೂತ್ಕೊಂಡು, ನನಗೆ ಇದೆಲ್ಲ ಯೋಚನೆ, ನಾನು ಹೇಳ್ದಲ್ಲ ಸರ್, ನಾನು ಅಷ್ಟೆಲ್ಲ ಯೋಚನೆ ಮಾಡೋದಿಲ್ಲ. So whatever we plan for the wedding, ನಾವು ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಪ್ಲ್ಯಾನ್ ಮಾಡಿರೋದು. ಆ ಥರ ಪ್ಲ್ಯಾನ್ಸ್ ಏನಿರಲಿಲ್ಲ ಮೊದಲು, ಏನು ಯೋಚನೆ ಇರಲಿಲ್ಲ, ಈ ಥರನೇ ಇರಬೇಕು ಅಂತ ಏನೂ ಇರಲಿಲ್ಲ. ಆ್ಯಂಡ್ ನನಗಿಂತ better I think he is better at ಏನು ಹೇಳ್ತಾರೆ ಡಿಸಿಷನ್ಸು. ಇಬ್ಬರು ಕೂತ್ಕೊಂಡು ಡಿಸೈಡ್ ಮಾಡಿರೋದು ಹೆಂಗಿರುತ್ತೆ ಅಂತ.
ಮಂಗಳೂರಲ್ಲಿ ಏನಾದ್ರು ಮದುವೆ ಆದ್ಮೇಲೆ ಅಲ್ಲೇ ಪ್ಲಾನ್ಸ್ ಇದೆಯಾ?
ಹೌದು ಹೌದು, ಮಂಗಳೂರಲ್ಲಿ ಸಿನ್ಸ್ ನನ್ನ ಫ್ಯಾಮಿಲಿ ಅಲ್ಲಿ ಇದ್ದಿದ್ದರಿಂದ ಒಂದು ಫಂಕ್ಷನ್ ಅಲ್ಲಿನೂ ಇರುತ್ತೆ.
ತರುಣ್ ಅವರಲ್ಲಿ ಆಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರ್ ಮೂರು ಹ್ಯಾಟ್ ಇದ್ದಾರೆ ಮೇಡಮ್. ಯಾವ ಕ್ಯಾರೆಕ್ಟರ್ ಇಷ್ಟ ನಿಮಗೆ? ಯಾಕಂದ್ರೆ ಅವರ ಇಂಡಸ್ಟ್ರಿಗೆ ಬಂದದ್ದು ಆಕ್ಟರ್ ಆಗಿ. Three in one.
I like him as a human being ಅನಿಸುತ್ತೆ, ಜಸ್ಟ್ ಲೈಕ್ that.
Reception ದಿನ ಏನು ಥೀಮ್ ತರ ಏನು ಯೋಚನೆ ಮಾಡಿದ್ದೀರಾ?
ಸ್ವಲ್ಪ ಸ್ವಲ್ಪ ಯೂನಿಕಾಗಿ ಏನೋ ಚೂರು ಥೀಮ್ ಟ್ರೈ ಮಾಡಿದ್ದೀನಿ. ಅದೇ ಹೇಳಿದೆ, ನನಗೆ ಏನಿದ್ರು ನನಗೆ ನನಗೆ ಸಿನಿಮಾ ಬಿಟ್ಟರೆ ಬೇರೆ ಏನು ತಲೆಯಲ್ಲಿ ಬರಲ್ಲ. ಸೊ ಅದು ಕೂಡ ಒಂದು ಒಂದು ಚಿಕ್ಕ ಸಿನಿಮ್ಯಾಟಿಕ್ ಥೀಮ್ ಥರನೇ ಟ್ರೈ ಮಾಡಿದ್ದೀನಿ. ನಾಟ್ ತೀರಾ ಅದು ಔಟ್ ಆಫ್ ಬಾಕ್ಸು ಆಗಬಾರ್ದು. ಸೊ ವೆಡ್ಡಿಂಗ್ ಆ್ಯಂಡ್ ಸಿನಿಮಾ ಎರಡನ್ನೂ ಸಣ್ಣದಾಗಿ ಮಿಕ್ಸ್ ಮಾಡಿ ಒಂದು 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 ಥೀಮ್ ಮಾಡ್ಕೊಂಡಿದ್ದೆ ರಿಸೆಪ್ಷನ್ಗೆ.
ಈ ವೇದಿಕೆಯಲ್ಲಿ ದರ್ಶನ್ ಸುಧೀರ್ ಮತ್ತೆ ಎಕ್ಸ್ಟೆಂಡ್ ಆಗುತ್ತೆ, ನಾವು ಬರೋಕ್ಕಾಗಲ್ಲ. ನೈಂಟಿ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಸಂದರ್ಭದಲ್ಲಿ ನಿಮ್ಮಿಬ್ಬರ ಒಂದು ಮದುವೆಗೂ ಕೂಡ ಅವರು ಒಂದು ಬರ್ಡ್ ಆಗಿದ್ದು ಅಂತ ಸಂದರ್ಭ ಎಷ್ಟು ಮಿಸ್ ಮಾಡ್ಕೊಂಡಿದ್ದಾರೆ ಈ ರೀತಿಯ ಮದುವೆ?
ಇಲ್ಲ, ಅದು ಬಹಳನೇ ಮಿಸ್ ಮಾಡ್ಕೊತಾ ಇದೀವಿ ನಾವು. ಆ, ಅದೇ ಹೇಳಿದ್ನಲ್ಲ, ಅದೇನೆಲ್ಲ ಡೆಸ್ಟಿನಿ ಫೇಟ್ ಬರೆದ್ಬಿಟ್ಟಿದೆ ಅದು ಹಿಂಗೆ ಅಂತ ಅಂದ್ಬಿಟ್ಟು ಅಂತ. ಬಟ್ ಅವ್ರು ಎಲ್ಲಿದ್ರೂ ಅವ್ರ ವಿಶಸ್ ನಮ್ಮ ಜೊತೆಗಿರುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ. ಆ, ನನಗೂ ಮನಸ್ಸಲ್ಲಿ ಅಷ್ಟೇ ಗೌರವ ಪ್ರೀತಿ ಅವ್ರ ಮೇಲಿದೆ. ಸೊ ಈಗ ನಂಗೆ ನನ್ನ ತಂದೆ ಮೇಲೂ ಅಷ್ಟೇ ಅಪಾರವಾದ ಪ್ರೀತಿ ಗೌರವ ಇದೆ. ಅವ್ರು ಎಲ್ಲಿದ್ರು ಆಶೀರ್ವಾದ ಮಾಡ್ತಾರೆ ನನಗೆ. ಹಾಗೆ ದರ್ಶನ್ ಸರು ನನ್ನನ್ನು ಎಲ್ಲಿದ್ರು ಆಶೀರ್ವಾದ ಮಾಡ್ತಾರೆ ಅನ್ನೋದು ನನ್ನ ನನ್ನ ಒಂದು ನಂಬಿಕೆ ಇದೆ.
ಅಂದ್ರೆ ವಿದ್ಯಾದರ್ಶನ ಮೇಡಮ್, ಯಶಸ್ವಿ ವಿದ್ಯಾಶಂಕರ್ ಆ ಕ್ಷಣ ಹೇಗಿತ್ತು ಸರ್?
ಆ, ಅದೇ ನಾನು ಅವತ್ತು ಸಾರ್ನ ಮೀಟ್ ಮಾಡ್ತೀನಿ. ಫಸ್ಟ್ ಅಲ್ಲೇ ಮನೆಗೆ ಹೋದೆ ನಾನು. ನಾನು ಅಲ್ಲೇ ಇನ್ವಿಟೇಷನ್ ಬಾಬಿ ಕೊಟ್ಟು ಅವ್ರ ಬ್ಲೆಸ್ಸಿಂಗ್ಸ್ ತೊಗೊಂಡು ಇನ್ವೈಟ್ ಮಾಡಿದೆ. ಅವರು ಅವರು ಇವಾಗ ಇರುವಂಥ ಪರಿಸ್ಥಿತಿನಲ್ಲಿ ಹೆಂಗೆ ಒಳ್ಳೇದಾಗಲಿ ನಿನಗೆ ಅಂತ ಬ್ಲೆಸ್ ಮಾಡಿದ್ರು. ನಾನು ನಾನು ಬರ್ತೀನಿ ಅಂತ ಹೇಳಿದ್ರು. ಬಟ್ ಸಿಚುವೇಶನ್ ನಮಗೂ ಹೇಗಿದೆ ಅಂತ ಗೊತ್ತಲ್ಲ.